ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. GrameenaSogadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನೋ ಒಂದು ವಿಶೇಷವಾಗಿರೋದು, ಚಳಿ ಅಲ್ವಾ, ಖಾರ ಖಾರವಾಗಿ ಒಂದು ವಡೆ ಮಾಡಬೇಕು ಅಂತ ಹೊರಟಿದ್ದೀನಿ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನಮ್ಮ ಹೊಲದಲ್ಲಿ ಅಲಸಂದೆ ಕಾಯಿ ಬಿಟ್ಟಿತ್ತು ಹಸಿದು. ಸಾಂಬಾರು ಸ್ವಲ್ಪ ಮಾಡಿಬಿಟ್ಟು 1 ಕಪ್ಪು ಹಸಿದು ಅಲಸಂದೆ ಕಾಳು ತೊಗೊಂಡಿದ್ದೀನಿ, ಬಿಡಿಸಿರೋದು. ಸ್ವಲ್ಪ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದು ನುಗ್ಗೆ ಸೊಪ್ಪನ್ನ 1 ಕಪ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಇದು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣ ಕಟ್ ಮಾಡಿ. ಸ್ವಲ್ಪ ಶುಂಠಿನ ತುರ್ಕೊಂಡಿದ್ದೀನಿ. ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತು ಪಿಂಕ್ ಸಾಲ್ಟು, ಅರಿಶಿನ ಪೌಡ್ರು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಚೆನ್ನಾಗಿ ವಡೆ ಮಾಡ್ತೀನಿ. ಈಗ ಫಸ್ಟು ಇದನ್ನು ಅಲಸಂದೆ ಕಾಳನ್ನು ಮತ್ತು ಇದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಇಷ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು, ತುಂಬ ನೈಸಾಗಿ ರುಬ್ಬಾರ್ದು. ನೋಡಿ, ಇಷ್ಟಿದ್ರೆ ಸಾಕು, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಡಲೆಬೇಳೆ ಕೂಡ ದಪ್ಪ ದಪ್ಪಗೆ ರುಬ್ಕೊಂಡಿದ್ದೀನಿ. ಒಂದೊಂದು ಕಾಳು ಹಾಗೇ ಇರಬೇಕು ಒಳಗಡೆ. ಅದು ತಿಂತಾ ಇದ್ರೆ ಕಾಳು ರೋಸ್ಟ್ ಆಗಿರುತ್ತಲ್ವಾ ಕಡಲೆಬೇಳೆ, ಏನೋ ಒಂಥರ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಈಗ ರುಬ್ಬಿರೋ ಅಂಥ ಅಲಸಂದೆ ಕಾಳನ್ನ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಕಡಲೆ ಬೇಳೆನೂ ಕೂಡ ಹಾಕ್ತಾ ಇದ್ದೀನಿ. ನಂತರ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಏನಕ್ಕೆ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ಹಸಿ ಕಾಳು ತುಂಬ ಸ್ವಲ್ಪ ಶೀತ ಇರುತ್ತೆ. ಈಗ ಕೋಲ್ಡ್ ಇರೋದ್ರಿಂದ ಗಂಟ್ಲು ನೋವು ಬರಬಾರ್ದು ಅಂತ ಹೇಳಿ ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಪ್ರಮಾಣ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಸ್ವಲ್ಪ ಹೀಟ್ ಆಗಿರುತ್ತಲ್ವಾ, ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಶುಂಠಿನೂ ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಬೋದು. ನಮ್ಮನೇಲಿ ಪಾಪು ತಿಂತಾನೆ ಅಂದ್ಬಿಟ್ಟು ಅವನಿಗೆ ಖಾರ ಆಗೋದಿಲ್ಲ ಅಂತೇಳಿ ಸ್ವಲ್ಪ ಹಾಕಿದ್ದೀನಿ. ಈ ಶುಂಠಿ ತುರಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಳೋಣ.
ಜೊತೆಗೆ ಸ್ವಲ್ಪ ಪಿಂಕ್ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಅರಿಶಿನ ಪೌಡ್ರನ್ನು ಕೂಡ ಸೇರಿಸ್ಕೊಳ್ಳೋಣ. ಬೇಕು ಅಂದರೆ ಮೆಣಸಿನ್ಕಾಯಿ ಪುಡಿ ಕೂಡ ಹಾಕ್ಕೊಳ್ಬೋದು. ಇನ್ನು ಒಳ್ಳೆ ಟೇಸ್ಟಿ ಘಮ ಚೆನ್ನಾಗಿರಬೇಕು, ಘಮ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋಣ. ಇದು ಮನೆಯಲ್ಲೇ ಮಾಡ್ಕೊಂಡಿದ್ದಿದ್ದು ಖಾಲಿ ಆಗ್ತಾ ಇದೆ, ಮತ್ತೆ ಮಾಡಬೇಕು. ಒಂದು ಬಾಟ್ಲು ಮಾಡಿಟ್ಟಿದೆ. ಇದು ಮುಗಿದ ಮೇಲೆ ಖಾಲಿ ಆದಮೇಲೆ ಮತ್ತೆ ಮಾಡ್ತೀನಿ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್, ಇದನ್ನೆಲ್ಲ ಒಂದು ಚೆನ್ನಾಗಿ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸಿಂಗ್ ಮಾಡೋಣ. ನೋಡಿ ಫ್ರೆಂಡ್, ಎಲ್ಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ವಡೆ ಮಾಡಲಿಕ್ಕೆ ಎಲ್ಲ ರೆಡಿ ಇದೆ. ಇಷ್ಟು ತಗೊಂಡು ಕೈಯಲ್ಲಿ ನೋಡಿ, ನಮ್ಗೆ ಯಾವ ಸೈಜ್ ಬೇಕು, ದೊಡ್ಡದಾಗಬೇಕಾ, ಚಿಕ್ಕದಾಗಬೇಕಾ, ಪುಟ್ಟ ಪುಟ್ಟದಾಗಬೇಕಾ ಅಥವಾ ಇನ್ನೂ ದೊಡ್ಡದಾಗಬೇಕಾ, ನಮ್ಮ ಇಷ್ಟ ಬಂದಾಗೆ ಈ ಥರ ಮಾಡಿ ಹಾಕೊಳ್ಳೋದು. ನೋಡಿ, ಎಣ್ಣೆನೂ ಕೂಡ ಬಿಸಿಯಾಗಿದೆ. ಚೆನ್ನಾಗಿ ಗರ್ಗರಿ ಆಗೋ ರೀತಿ ಬೇಯಿಸ್ಕೊಳ್ಬೇಕು. ಇದನ್ನ ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿರೋದೆಲ್ಲ ರಿಚ್ ಫುಡ್ ಹಾಕಿರೋದು. ಕರ್ಬೇವಿನ ಸೊಪ್ಪಿರ್ಬೋದು, ಇದು ನುಗ್ಗೆ ಸೊಪ್ಪಿರ್ಬೋದು, ಮತ್ತೆ ಹಲಸಂದೆ ಕಾಳು, ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಚೆನ್ನಾಗಿರೋದೆ, ಟೇಸ್ಟಿ ಟೇಸ್ಟಿ ಆಗಿರೋದು. ನೋಡಿ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಈ ಸೀಸನಲ್ಲಿ ಮಾಡ್ತೀವಿ. ಮತ್ತೆ ತೊಗರಿಕಾಯಿ ಬಿಟ್ಟಾಗ ಅದನ್ನು ಕೂಡ ಇದೇ ರೀತಿ ಮಾಡ್ತೀವಿ. ಅವರೆಕಾಯಿ ಸೀಸನ್ ಬಂದಾಗ ನಮ್ಮ ಹೊಲದಲ್ಲಿ ಅವರೆಕಾಯಿ ಬಿಟ್ಟಾಗ ಅದನ್ನು ಕೂಡ ಅದರಲ್ಲೂ ಕೂಡ ಈ ರೀತಿ ಮಾಡ್ಕೊಳ್ತೀವಿ. ಹಾಗೆ ನೋಡಿ, ನಾನು ಇದನ್ನು ವಿಡಿಯೋ ಮಾಡಲಿಲ್ಲ. ಸಾಂಬಾರು ಕೂಡ ಮಾಡಿದ್ದೆ ನಾನು. ಹಲಸಿನ ಕಾಯಿ ಬರುತ್ತಲ್ಲ, ಹಲಸಿನ ತೊಳೆ ಒಳಗಡೆ ಇರುತ್ತಲ್ಲ, ಹಲಸಿನಕಾಯಿ ಮತ್ತೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆ ಹಾಕ್ಬಿಟ್ಟು ರುಬ್ಬಿಟ್ಟು ಚೆನ್ನಾಗಿ ಎಲ್ಲ ಈರುಳ್ಳಿನಲ್ಲಿ ಫ್ರೈ ಮಾಡಿಕೊಂಡು ಕಾಳೆಲ್ಲ ಒಟ್ಟಿಗೆ ಮಸಾಲೆ ಹಾಕ್ಬಿಟ್ಟು 2 ವಿಸಲ್ ಬಿಡಿಸಿದೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ ಸಾಂಬಾರು. ಈ ವಿಡಿಯೋನ ಇನ್ನೊಂದು ದಿನ ನಾನು ಮಾಡ್ತೀನಿ ಫ್ರೆಂಡ್. ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ನಾನು ಮಾಡಲಿಲ್ಲ ಇವತ್ತು. ನೋಡಿ, ಚೆನ್ನಾಗಿ ಬೇಯಿಸ್ಕೊಳ್ಬೇಕು.
ಮಾಮೂಲಿ ವಡೆ ಹೇಗೆ ಮಾಡ್ತೀವಿ ಹಾಗೆ ಮಾಡ್ಕೊಳ್ಬೋದು. ಮತ್ತು ಟೇಸ್ಟ್ ತುಂಬ ತುಂಬ ಚೆನ್ನಾಗಿರುತ್ತೆ. ಚಳಿಗಂತೂ ಅಬ್ಬಬ್ಬಬ್ಬ ಗರ್ಗರಿಯಾಗಿ ಈ ವಡೆ ಮಾಡ್ಕೊಂಡ್ಬಿಟ್ಟು ಸೈಡ್ಸಲ್ಲಿ ಒಂದು ಲೋಟ Coffee ಇಟ್ಕೊಂಡು ಸ್ನ್ಯಾಕ್ಸ್ ತಗೊಳ್ತಾ ಇದ್ರೆ ಪರಮಾನಂದ. ಘಮ ಅಂತೂ ಸಖತ್ತಾಗಿದೆ, ಘಮ ಪರಿಮಳ ತಡೆಯೋಕ್ಕಾಗ್ತಾ ಇಲ್ಲ. ನೋಡಿ ಫ್ರೆಂಡ್, ಬಿಸಿ ಬಿಸಿ ಮಸಾಲೆ ವಡೆ ರೆಡಿ ಆಯಿತು. ತುಂಬ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ. ಟೇಸ್ಟ್ ಹೇಗಿದೆ ನೋಡುವ. ಒಳ್ಳೆ ಕ್ರಿಸ್ಪಿ ಕ್ರಿಸ್ಪಿ ತಿಂತಾ ಇದ್ರೆ ತುಂಬ ತುಂಬ ಟೇಸ್ಟಿಯಾಗಿದೆ. ನೋಡಿ ಫ್ರೆಂಡ್, ಬಿಸಿ ಬಿಸಿ ವಡೆ ಚಹಾ ರೆಡಿಯಾಗಿದೆ. ಬನ್ನಿ ತಿನ್ನೋಣ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿದೆ ಈ ದಿನದ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ. ಓಕೆ ಫ್ರೆಂಡ್, ಧನ್ಯವಾದಗಳು.